ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ತರಗತಿ ದ್ವಿತೀಯ PUC ವರ್ಷ 2025-26ನೇ ಸಾಲಿನ ಈ ಕೇಳಿರ್ತಕ್ಕಂಥ ಪ್ರಶ್ನೆ, ಈ 4 ಅಂಕದ ಪ್ರಶ್ನೆ. ಈ 4 ಅಂಕದ ಪ್ರಶ್ನೆಯಲ್ಲಿ ಈ ಪ್ರಶ್ನೆ ಸಂಖ್ಯೆ ಅನ್ನುವಾಗಿದ್ರೆ 29ನೇ ಪ್ರಶ್ನೆ ಆಗಿರ್ತಕ್ಕಂಥದ್ದು ಇದು. 29, 4 ಮಾರ್ಕ್ಸ್ ಅಥವಾ 4 ಅಂಕದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದು ಪದವಿ ಪೂರ್ವ ಇಲಾಖೆಯದವರು ಎರಡನೇ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಈ ಪ್ರಶ್ನೆ ಯಾವ ರೀತಿ ಇದೆ ಅಂತಕ್ಕಂಥದ್ದು, ಪ್ರಶ್ನೆಯ ಸಮಸ್ಯೆ ಹೇಗೆ ಬಿಡಿಸ್ಬೇಕು, ಸಮಸ್ಯೆಯಲ್ಲಿ ಏನೇನಿದೆ ಅಂತಕ್ಕಂಥದ್ದು. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಾದ್ರೆ ತಾವುಗಳನ್ನು ನನ್ನ ಚಾನೆಲ್ ನೇಮ್ ಬಂದ್ಬಿಟ್ಟು ಸಿದ್ದಣ್ಣ ಶೆಟ್ಟಿ ಸರ್ ಅಂತಕ್ಕಂಥ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ನಿಮಗೆ ಬೇಗನೆ ಬಂದು ತಲುಪುತ್ತವೆ ವಿದ್ಯಾರ್ಥಿಗಳು. ಈಗ ನೋಡಿ, ಈ ಕ್ವಶನ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಒಂದು ಉದ್ಯಮಿ ಘಟಕವು ಪ್ರತಿ ಚೆಂಡಿನ ಮಾರುಕಟ್ಟೆ ಬೆಲೆ ₹5 ಇದ್ದಾಗ 100 ಚೆಂಡುಗಳನ್ನು ಉತ್ಪಾದಿಸುತ್ತದೆ ಎಂದು ಭಾವಿಸೋಣ. ಪ್ರತಿ ಚೆಂಡಿನ ಬೆಲೆ 15 ರೂಪಾಯಿಗೆ ಏರಿಕೆಯಾದಾಗ ಉದ್ಯಮಿ ಘಟಕವು 1000 ಚೆಂಡುಗಳನ್ನು ಉತ್ಪಾದಿಸುತ್ತದೆ. ಬೆಲೆ ಪೂರೈಕೆ ಸ್ಥಿತಿ ಸ್ಥಾಪಕತ್ವವನ್ನು ಕಂಡುಹಿಡಿಯರಿ ಅಂತ ಈ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಈ ಪ್ರಶ್ನೆಯಲ್ಲಿ ನಾವು ನೋಡ್ಕೊಳ್ಳೋಣ, ಇನ್ನೂ ಪ್ರಶ್ನೆ ಮುಂದುವರೆದು ಇರ್ತಕ್ಕಂಥದ್ದು. ಇದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಕೋಷ್ಟಕದ ಮುಖಾಂತರ. ಮತ್ತೆ ಈ ಪ್ರಶ್ನೆಯನ್ನು ಫಸ್ಟ್ ನಾವು ವರ್ಗೀಕರಣ ಮಾಡ್ಕೊಳ್ಳೋಣ. ಪ್ರಶ್ನೆಯಲ್ಲಿ ಏನ್ ಕೇಳಿದ್ದಾರೆ ಅಂತಕ್ಕಂಥದ್ದು ನಾವು ಫಸ್ಟ್ ಬಿಡಿಸ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಕ್ರಿಕೆಟ್ ಚೆಂಡಿನ ಬೆಲೆ ಅಂತಂದ್ರೆ ಪಿ ಅಂತಕ್ಕಂಥ ಸಂಕೇತಾಕ್ಷರದಿಂದ ಗುರುತಿಸ್ತೇವೆ. ಹಾಗೆ ಉತ್ಪಾದಿಸಿ ಮತ್ತು ಉತ್ಪಾದಿಸಿ ಅಂತಂದ್ರೆ ಚೆಂಡನ್ನು ತಯಾರು ಮಾಡಿ ಅದನ್ನು ಮಾರಾಟ ಮಾಡಲಾದ ಕ್ರಿಕೆಟ್ ಚೆಂಡಿನ ಪ್ರಮಾಣ ಕ್ಯೂ. ಕ್ಯೂ ಅಂತಂತಂದ್ರೆ ಕ್ವಾಂಟಿಟಿ ಅಂತ ಕರಿತೇವೆ ಇಂಗ್ಲಿಷ್ನಲ್ಲಿ. ಈ ಕ್ವಾಂಟಿಟಿಗೆ ಅಂದ್ರೆ ಪ್ರಮಾಣ. ಇಲ್ಲಿ ಪಿ ಅಂತಂದ್ರೆ ಪ್ರೈಸ್, ಪ್ರೈಸ್ ಅಂದ್ರೆ ಬೆಲೆ. ಇಲ್ಲಿ ನೋಡಿ, ಈ ಪ್ರಶ್ನೆಯಲ್ಲಿ ಇರ್ತಕ್ಕಂಥದನ್ನೇ ಇಲ್ಲಿ ನಾನು ಒಂದು ರೀತಿಯ ವರ್ಗೀಕರಣ ಮಾಡ್ಕೊಂಡಿರ್ತಕ್ಕಂಥದ್ದು ನೋಡಿ. 5 ರೂಪಾಯಿ ಇದ್ದಾಗ 100 ಚೆಂಡುಗಳನ್ನು ಉತ್ಪಾದಿಸುತ್ತದೆ. ನೋಡಿ, ಇಲ್ಲಿ ನಾವು ಹಳೆಯ ಬೆಲೆ P1 ಅಂತಂದ್ರೆ 5 ರೂಪಾಯಿ ಇದೆ. ಅದೇ ಹಳೆಯ ಪ್ರಮಾಣ Q1 ಅಂತಂದ್ರೆ 100 ರೂಪಾಯಿ, 100 ಚೆಂಡುಗಳು. ಹೊಸ ಬೆಲೆ P2 equal to 15 ರೂಪಾಯಿಗಳು. ಹೊಸ ಪ್ರಮಾಣ Q2 1000 ಚೆಂಡುಗಳನ್ನು. ಈ ರೀತಿ ಆಗಿರ್ತಕ್ಕಂಥದ್ದಲ್ಲಿ ನಾವುಗಳನ್ನು ಇದರ ಫಸ್ಟ್ ಆಫ್ ಆಲ್ ಆಗಿ ಈ ಸೂತ್ರವನ್ನು ಬರ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಈ ಸೂತ್ರದಲ್ಲಿ ಏನಿದೆ ಅಂತಂದ್ರೆ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಬರಿತಿ ನೋಡ್ರಿ. ಬೆಲೆ ಪೂರೈಕೆ ಸ್ಥಿತಿ ಸ್ಥಾಪಕತ್ವ, ಇದರಲ್ಲಿ ಈ ರೀತಿ ಸೂತ್ರ ಇದೆ. ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ, ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ. ಹಾಗೆ ಈ ಒಂದು ಬೆಲೆ ಇಲ್ಲದ ಶೇಕಡಾವಾರು ಬದಲಾವಣೆ ಭಾಗಿಸು ಬೆಲೆ ಎಲ್ಲಾದ ಶೇಕಡಾವಾರು ಬದಲಾವಣೆ. ಹೌದಾ? ಇದು ಸೂತ್ರ ಇದೆ. ಸೂತ್ರ ಓಕೆ. ಇದಕ್ಕೆ ನಾವು ಈ ಸೂತ್ರವನ್ನು ನಾವು ಕೆಲವೊಂದು ಸಂಖ್ಯಾತ್ಮಕವಾಗಿ ಅರ್ಥಶಾಸ್ತ್ರದಲ್ಲಿ ಬಳಸ್ತಕ್ಕಂಥ ಸಂಖ್ಯಾತ್ಮಕ ಅಂಶಗಳಿಂದ ಈ ಸೂತ್ರ ಈ ತರ ಬರೀಬಹುದು.
ಇದು ಅರ್ಥಶಾಸ್ತ್ರದಲ್ಲಿ ಇದು ಏನ್ ತೋರಿಸ್ತದೆ ಅಂತಂದ್ರೆ ಚೇಂಜ್ ಅಂತ ಇಂಗ್ಲಿಷ್ ನಲ್ಲಿ ತೋರಿಸ್ತದೆ, ಬದಲಾವಣೆ ಅಂತಕ್ಕಂಥ ಸಂಕೇತ ತೋರಿಸ್ತದೆ. ಚೇಂಜ್ ಕ್ಯೂ ಭಾಗಿಸು ಕ್ಯೂ ಇಂಟು 100. ಅದೇ ರೀತಿಯಾಗಿ ಈ ಒಂದು change P divided by P into 100 equal to ಇಲ್ಲಿ change the Q divided by Q into P divided by change the P. ಈ ರೀತಿ ಇದನ್ನು ಬಿಡಿಸ್ತಕ್ಕಂಥ ಒಂದು ಸೂತ್ರ ಇದು. ಯಾವ ರೀತಿ ಇಲ್ಲಿ ನೋಡಿ, ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ, ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ, ಹೌದಾ? ಈ ಒಂದು ಈಕ್ವಲ್ ಟು ಕೆಳಗಡೆ ಬರ್ತೀವಿ ನೋಡ್ರಿ, ಇಲ್ಲೇ ಈಕ್ವಲ್ ಜಾಗ ಇರ್ಲಾರ್ದ ಕಾರಣಕ್ಕಾಗಿ. ಈ ಒಂದು ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು equal to change the Q ಭಾಗಿಸು ಈ Q1 equal to ಇಲ್ಲ, ಈಕ್ವಲ್ ಟು ಇಲ್ಲ, ಇಂಟು 100. ಈ ರೀತಿ ಸೂತ್ರವನ್ನು ಬಿಡಿಸ್ಕೊಳ್ಳೋದು. ಮುಂದುವರೆದು ಯಾವ ರೀತಿ ಅಂತಂದ್ರೆ Q2 minus Q1 divided by Q1 into 100 ಸೂತ್ರ ಇಕ್ವಲ್ ನೋಡ್ರಿ. ಈ ಮುಂದೆ ಈಕ್ವಲ್ ಟು Q2 ಅಂತಂದ್ರೆ ಎಷ್ಟಿದೆ ಅಂದ್ರೆ ಹಿಂದಿನ ಪ್ರಶ್ನೆಯಲ್ಲಿ Q2 ಚೆಂಡಿನ ಬೆಲೆ 1000 ಇದೆ, ಮೈನಸ್ Q1 ಅಂತಂತಂದ್ರೆ ಎಷ್ಟು? 100 ಇದೆ, ಭಾಗಿಸು ಡಿವೈಡೆಡ್ ಬೈ Q1, Q ಅಂತಂದ್ರೆ ಎಷ್ಟು? 100 ಇಂಟು 100. ಈ ರೀತಿ ನೋಡಿ ಹೇಗ್ ಮಾಡ್ಬೇಕು ಅನ್ನೋದು ಲೆಕ್ಕ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಡೈರೆಕ್ಟ್ ಆಗಿ ಹೇಳೋಕ್ಕಿಂತ. ಈಕ್ವಲ್ ಟು ಈ 1000ದಲ್ಲಿ 100 ತೆಗೆದಾಗ ಎಷ್ಟೈತ್ರಿ? 900 ಭಾಗಿಸು 100, ಈ ಇಂಟು ಏನಿದೆ 100. ಈಗ ಡೈರೆಕ್ಟ್ ಆಗಿ ನಾವು ಇನ್ನೊಂದು ಸ್ಟೆಪ್ ಇಡೋಣ. ಈಕ್ವಲ್ ಟು 900 ಇಂಟು 100 ಎಷ್ಟಾಗ್ತದೆ ಅಂತ ನೋಡಿದ್ರೆ ಇಲ್ಲಿ 90,000 ಆಗುತ್ತೆ. ಎಷ್ಟಾಗ್ತದೆ ರೀ? 90,000 ಭಾಗಿಸು 100. ಹೌದಾ? ಈ ಜೀರೋ ಕ್ಯಾನ್ಸಲ್ ಮಾಡ್ರಿ, ಈ ಎರಡು ಜೀರೋ ಕ್ಯಾನ್ಸಲ್ ಮಾಡ್ರಿ. 1 ಈಕ್ವಲ್ ಟು ಎಷ್ಟೈತ್ರಿ ಅಂದ್ರೆ 900. ಏನೈತ್ರಿ? 900. ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ ಇದು ಆಯ್ತು. ಈಗ ಈ ಕಡೆ ಮಾರುಕಟ್ಟೆ ಬೆಲೆಯಲ್ಲಿ ಶೇಕಡಾವಾರು ಬದಲಾವಣೆ ಇಲ್ಲಿ ಬರೀತು ನೋಡ್ರಿ. ಮಾರುಕಟ್ಟೆ ಬೆಲೆಯಲ್ಲಿ ಶೇಕಡಾವಾರು ಬದಲಾವಣೆ ಇದೇ ಸೇಮ್ ಇಲ್ಲಿ ಬರೀತೀನಿ. ಈಕ್ವಲ್ ಟು ಈ change the P divided by P1 into 100 equal to P2 minus P1 divided by P1 into 100. ಈ P2 ಅಂತಂದ್ರೆ ಎಷ್ಟು ಬೆಲೆ ಅದ ಗೊತ್ತದ್ರಿ? 15 ರೂಪಾಯಿ. ಮೈನಸ್ P1 ಅಂತಂದ್ರೆ 5 ಭಾಗಿಸು P1 ಅಂತಂದ್ರೆ ಎಷ್ಟ್ರಿ? 5 ಇಂಟು ಏನದ ಹಂಗೆ 100. ಈಗ ಏನ್ ಮಾಡ್ಬೇಕಂದ್ರೆ 15ರಲ್ಲಿ ಮೈನಸ್ 5 ತೆಗೆದ್ರೆ ಉಳಿತಷ್ಟು? ಈಕ್ವಲ್ ಟು 10 ಡಿವೈಡೆಡ್ ಬೈ ಐದು, ಈ ಇಂಟು ಏನಿದೆ 100. ಪರ್ಸೆಂಟೇಜ್ ತೆಗಿಬೇಕಾದ್ರೆ ಶೇಕಡಾವಾರು. 10 ಇಂಟು 100 ಎಷ್ಟಾಗ್ತದ್ರಿ? 1000 ಆಗುತ್ತೆ. 10 ಇಂಟು 100 ಕೂಡಿಸಿದಾಗ 1000 ಡಿವೈಡೆಡ್ ಬೈ ಐದಕ್ಕೆ ಐದು ಹಾಗೆ ಉಳಿತದ್ರಿ. ಇದು ಹೇಗ ಭಾಗಿಸ್ಬೇಕು ಅಂತಂತಂದ್ರೆ ಇಲ್ಲಿ ನಿಮ್ಗೆ ಹೇಳ್ತೀನಿ ನೋಡ್ರಿ. ಐದು ಒಂದ್ಲೆ ಐದು ಎರಡ್ಲೆ 10 ಹೋಗ್ತದ. ಆ ಕಾರಣಕ್ಕಾಗಿ ಆನ್ಸರ್ ನಮ್ಗೆ ಎಷ್ಟು ಬರ್ತದೆ ಅಂತಂದ್ರೆ 200 ಬರುತ್ತೆ. ಗೊತ್ತಲ್ಲತ್ತದ? ಇಲ್ಲಿ ಅಂತಂದ್ರೆ ಇನ್ನೊಂದು ಮೆಥಡ್ ಹೇಳ್ತೀನಿ. ಇಲ್ಲಿ ನೋಡಿ, ಭಾಕಾರ ಮಾಡ್ತಕ್ಕಂಥ ಮೆಥಡ್, ಇದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. 5000, ಹೌದಾ? ಈ ರೀತಿ ಆದ್ರೂ ಕೂಡ ನೀವು ಮಾಡ್ಬೋದು. ಐದು ಒಂದ್ಲೆ ಐದು ಎರಡ್ಲೆ 10 ಐತ್ರಿ. 0 0. ಇವೇನ್ ಜೀರೋ ಎರಡು ಇರ್ತಾವಲ್ಲ, ನೀವು ಸೀದಾ ಆಗಿ ಇಲ್ಲಿ ಇಟ್ಕೋಬಹುದು. 200 ಆಗ್ತದ. ಈ ಮೆಥಡ್ ಆದ್ರೂ ಯೂಸ್ ಮಾಡ್ರಿ, ಈ ಮೆಥಡ್ ಆದ್ರೂ ಯೂಸ್ ಮಾಡ್ರಿ. ನೀವೇನ್ ಕಂಡು ಹಿಡಿದ್ರಿ ಈಗ? ಪೂರೈಕೆ ಪ್ರಮಾಣದಲ್ಲಾದ ಶೇಕಡಾವಾರು ಬದಲಾವಣೆ ಎಷ್ಟು ಬಂತು? ಅನ್ಸರು 900. ಮಾರುಕಟ್ಟೆ ಬೆಲೆಯಲ್ಲಾದ ಶೇಕಡಾವಾರು ಬದಲಾವಣೆ 200. ಆದ್ರೆ ಈಗ ನಿಮ್ಮ ಕ್ವಶನ್ ದಲ್ಲಿ ಏನ್ ಕೇಳ್ಯಾರ? ಪೂರೈಕೆ ಬೆಲೆ ಸ್ಥಿತಿಸ್ಥಾಪಕತ್ವ ಕಂಡು ಹಿಡಿಯರಿ ಅಂತ ಕೇಳ್ಯಾರ. ಇಲ್ಲಿ ಈ ಪೂರೈಕೆ ಬೆಲೆ ಸ್ಥಿತಿಸ್ಥಾಪಕತ್ವ ಈ ರೀತಿ ನಾವು ಕಂಡು ಹಿಡಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಬರೀತಿ ನೋಡ, ಪೂರೈಕೆ ಬೆಲೆ ಸ್ಥಿತಿ ಸ್ಥಾಪಕತ್ವ, ಹೌದಾ? ಇದಕ್ಕೆ ನಾವು ಇಂಗ್ಲಿಷ್ ನಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಅಂತ ಕರಿತೇವೆ. ಇದ್ರದ್ದು ಯಾವ ರೀತಿ ಅನ್ನು ಹೋಗಿದ್ರೆ, ನಾವು ಹಿಂದಿನ ಸೂತ್ರವನ್ನು ಆಲ್ರೆಡಿ ನಿಮ್ಗೆ ಗೊತ್ತಿದೆ. ನಾನು ಡೈರೆಕ್ಟ್ ಆಗಿ ಈ ಪೂರೈಕೆ ಬೆಲೆ ಸ್ಥಿತಿಸ್ಥಾಪಕತ್ವ ಕಂಡುಹಿಡಿಬೇಕಂದ್ರೆ ಪೂರೈಕೆ ಪ್ರಮಾಣದಲ್ಲಿ ಶೇಕಡಾವಾರು ಬದಲಾವಣೆ ಆಗಿದೆ ಎಷ್ಟು? 900 ಹಾಕೋಬೇಕು ಇಲ್ಲಿ ಮೇಲ್ಗಡೆ. ಭಾಗಿಸು ಕೆಳಗಡೆ ಏನ್ ಹಾಕೋಬೇಕಂತಂದ್ರೆ ಮಾರುಕಟ್ಟೆ ಬೆಲೆಲಾದ ಶೇಕಡಾವಾರು ಬದಲಾವಣೆ ಎಷ್ಟು ಬಂದಿದೆ ಅನ್ಸರ? 200 ಬಂದಿದೆ. ಈಗ ಡೈರೆಕ್ಟ್ ಆಗಿ ಈ ಎರಡು ಜೀರೋ ಕ್ಯಾನ್ಸಲ್ ಮಾಡ್ರಿ, ಈ ಎರಡು ಜೀರೋ ಕ್ಯಾನ್ಸಲ್ ಮಾಡ್ರಿ. ಎರಡೊಂದ್ ಮಗ್ಗಿ ಒಂಬತ್ತರ ತನಕ ಹೋಗ್ಬೇಕು ಅಂತಂದ್ರೆ ಎರಡು ಒಂದ್ ಎರಡು, ಎರಡ್ ನಾಲ್ಕಲೆ ಎಂಟು, ಹೌದಾ? ಇನ್ನ ಒಂದು ಉಳಿತದ. ಇಲ್ಲಿ 4.5 ಆನ್ಸರ್ ಬರುತ್ತೆ. ಈ 4.5 ಆನ್ಸರ್ ಪೂರೈಕೆ ಬೆಲೆ ಸ್ಥಿತಿಸ್ಥಾಪಕತ್ವ ಇದು ಆನ್ಸರ್ ಆಗಿರ್ತಕ್ಕಂಥದ್ದು. ಇದು ಇನ್ನೊಂದು ಮೆಥಡ್ ಅಲ್ಲಿ ಕೂಡ ನೀವು ಭಾಗಾಕಾರ ಮಾಡ್ಬೋದು. ಇಲ್ಲಿ ಹೇಳ್ತೀನಿ ನೋಡ್ರಿ, 900 ಭಾಗಿಸು ಈ 200ಲಿಂದ ಇಲ್ಲಿ ನೋಡ್ರಿ, 200 ಅನ್ನೋದು ನಾವು ನಾಲ್ಕು ಮಾಡಿದಾಗ ಎಷ್ಟು ಹೋಗ್ತಾರೆ? 800 ಹೋಯ್ತು ಸೀದಕ್ಕೆ ಸೀದಾ. ಇಲ್ಲಿ ನೋಡಿ, 0 0. ಇಲ್ಲಿ ಎಂಟರಲ್ಲಿ ಏನಾಗ್ತದೆ ಅಂತಾರೆ, ಒಂಬತ್ತರಲ್ಲಿ ಎಂಟು, ಒಂದು ಉಳಿತದ. ಇಲ್ಲಿ ನಾವು ಪಾಯಿಂಟ್ ಇಟ್ಕೊಂಡು, ಒಂದು ಪಾಯಿಂಟ್ ಇಟ್ಕೊಂಡಾಗ ಒಂದು ಸೊನ್ನೆ ಇಟ್ಕೋಬೇಕು. ಈಗ 1000 ಆಗ್ತದ. ಈ 200ಕ್ಕೆ ಭಾಗಿಸಿದ್ರೆ 1000 ಅಂತಂತಂದ್ರೆ ಇಲ್ಲಿ ಎರಡ್ ಐದ್ಲೆ, 200 ಐದ್ಲೆ 1000 ಹೋಗ್ಬಿಡ್ತ. ಆ ಕಾರಣಕ್ಕಾಗಿ 5 ಬರ್ತದ. 200 ಐದ್ಲೆ 1000 ಹೋಗಿರ್ತದ. ಆ ಕಾರಣಕ್ಕಾಗಿ ನೋಡಿ, ಇಲ್ಲಿ ಕೂಡ 4.5 ಬಂತಿಲ್ಲ, ಇದು ಕೂಡ 4.5. ಈ ರೀತಿ ನಾವುಗಳನ್ನು ಈ ಲೆಕ್ಕವನ್ನು ಕಂಡುಹಿಡಿತಕ್ಕಂತ ಮೆಥಡ್ ಇದೆ. ಇದು ನಿಮ್ಗೆ ತಿಳಿಲನ್ನೋ ಕಾರಣಕ್ಕಾಗಿ ಇಷ್ಟು ಸ್ಟೆಪ್ಗಳನ್ನು ನಾನು ಹೇಳ್ಕೊತಾ ಬಂದಿರತಕ್ಕಂಥದ್ದು. ಇದು ತಮಗೆ 4 ಅಂಕದ ಪ್ರಶ್ನೆ ಆಗಿದೆ. ಅದ್ರ ಜೊತೆಗೆ ನಿಮ್ಗೆ ಇದು ಹಿಂದಿನ ಕ್ಲಾಸ್ನಲ್ಲಿ ನಾನು ಬೇಡಿಕೆ ಸ್ಥಿತಿಸ್ಥಾಪಕತ್ವ ಒಂದು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ಯಾಕೆ ಈ ವಿಡಿಯೋನು ಯಾಕೆ ಮಾಡ್ರಿ ಅಂತಂದ್ರೆ, ಇದು ಪೂರೈಕೆಯ ಬೆಲೆ ಸ್ಥಿತಿಸ್ಥಾಪಕತ್ವ ಕೇಳ್ಯಾನ. ಆ ಕಾರಣಕ್ಕಾಗಿ ಈ ವಿಡಿಯೋನು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ನಿಮ್ಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂತಂತಂದ್ರೆ ತಾವುಗಳನ್ನು ನನ್ನ ಯೂಟ್ಯೂಬ್ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ಕಮೆಂಟ್ಸ್ ಹಾಕೋದ್ರ ಮುಖಾಂತರ ಇದಕ್ಕೆ ಸರಿಯಾದಂತ ಉತ್ತರವನ್ನು ಪಡ್ಕೊಳ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿವರೆಗೆ ಯಾರು ನನ್ನ ವಿಡಿಯೋವನ್ನು ವಾಚಿಂಗ್ ಮಾಡಿರಿ ಅವರೆಲ್ಲರಿಗೂ thank you ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.